ನಮಸ್ಕಾರ ವೀಕ್ಷಕರೇ, ನಾನು ರಾಕೇಶ್ ಆರುಂಡಿ. ಪ್ರಜ್ವಲ್ ರೇವಣ್ಣ ಅವರ ಪ್ರಕರಣ ಏನಿದೆಯಲ್ಲ, ಸಿ ಡಿ ಪ್ರಕರಣ, ಪೆನ್ ಡ್ರೈವ್ ಪ್ರಕರಣ, ಈಗ ಚಂಡಮಾರುತದಂತೆ ಬೆಂಕಿ ಬಿರುಗಾಳಿ ಎಬ್ಬಿಸ್ತಾ ಇರೋದಂತೂ ನಿಜ. ಆದರೆ ನಿಮಗೆ ಗೊತ್ತಿರಲಿ, ಈ ಚಂಡಮಾರುತ ಒಂದು ಪ್ರದೇಶವನ್ನಾದರೂ ಹಾಳು ಮಾಡಿಬಿಡುತ್ತೆ, ಜೊತೆಗೆ ಒಬ್ಬ ವ್ಯಕ್ತಿಯನ್ನಾದರೂ ನಾಶ ಮಾಡಿಬಿಡುತ್ತೆ. ಅದೇ ರೀತಿಯಾಗಿದೆ ಈಗ ಸದ್ಯ ಎಸ್ ಐ ಟಿ ತನಿಖೆ ಒಂದು ಕಡೆ ಇರಲಿ, ಆದರೆ ಈಗ ದೇವರಾಜೇಗೌಡ ಯಾರಿಂದ ಈ ಆಟ ಶುರುವಾಯ್ತಲ್ಲ, ಅದೇ ದೇವರಾಜೇಗೌಡ ಅವರಿಂದ ಈಗ ಅಸಲಿ ಆಟ ಶುರು ಅನ್ನೋ ರೀತಿಯಾಗಿದೆ. ಹಾಗಾದರೆ ಪೆನ್ಡ್ರೈವ್ ಪ್ರಕರಣದಲ್ಲಿ ಒಂದು ದೊಡ್ಡ ಷಡ್ಯಂತ್ರ ಆಗಿದೆಯಂತೆ. ಜೊತೆಗೆ ಡಿ ಕೆ she ವಿರುದ್ಧವೇ ಈಗ ದೇವರಾಜೇಗೌಡ ಅವರು ನೇರ ನೇರ ಆರೋಪವನ್ನು ಮಾಡ್ತಾ ಇದ್ದಾರೆ. ಇಲ್ಲಿಯವರೆಗೂ ಯಾರ ಕಣ್ಣು ಯಾರ ಕಡೆ ತಿರುಗ್ತಾ ಇತ್ತಲ್ಲ, ಇದೇ ಪ್ರಜ್ವಲ್ ರೇವಣ್ಣ ಮತ್ತು ಎಚ್ ಡಿ ರೇವಣ್ಣ ಅವ್ರನ್ನ ಹತ್ತಿಕ್ಕಲಿಕ್ಕೆ ಪ್ರಮುಖವಾದಂಥ ಕಾರಣ ಹಾಗಾದ್ರೆ ಇದ ಅಂತ ಅನ್ನಿಸ್ತಾ ಇದೆ. ನಿಮ್ಗೆಲ್ರಿಗೂ ಕೂಡ ಗೊತ್ತು, ಮೋದಿ ಜೊತೆ ಯಾವಾಗ ಕುಮಾರಸ್ವಾಮಿ ಅವರು ಕೈ ಜೋಡಿಸಿದ್ರಲ್ವಾ, ಇದೇ ಜೆ ಡಿ ಎಸ್ ಜೊತೆ ಬಿ ಜೆ ಪಿ ಅವರು ಮೈತ್ರಿ ಮಾಡ್ಕೊಂಡ್ರಲ್ಲ, ಆಗ ಕಾಂಗ್ರೆಸ್ಗೆ ಬೆಂಕಿ ಹೊತ್ತಿತ್ತು ಅನ್ನೋದು ನಿಮಗೆಲ್ಲ ಗೊತ್ತಿದೆ. ಅದೇ ಕಾರಣಕ್ಕೆ ಈಗ ಕಾಂಗ್ರೆಸ್ನವರು ಇದನ್ನು, ಈ ಪೆನ್ ಡ್ರೈವ್ನ ಅಸ್ತ್ರವಾಗಿ ಬಳಸ್ಕೊಂಡು ರಾಜಕೀಯವಾಗಿ ಒಂದು ದೊಡ್ಡ ಷಡ್ಯಂತ್ರವನ್ನು ಮಾಡಿ ಜೆ ಡಿ ಎಸ್ ಪಕ್ಷವನ್ನು ಬಿ ಜೆ ಪಿ ಕಡೆಯಿಂದ ದೂರ ಅಂತರ ಕಾಯ್ದುಕೊಳ್ಳಿಕ್ಕೆ ಒಂದು ದೊಡ್ಡ ರಣತಂತ್ರವೇ ಮಾಡಿದ್ದಾರೆ ಅನ್ನೋ ಒಂದಿಷ್ಟು ಮಾಹಿತಿಗಳು ಈಗ ಹರಿದು ಬರ್ತಾ ಇದೆ. ಹಾಗಾದರೆ ಒಂದು ಸ್ಫೋಟಕ ಮಾಹಿತಿಯೊಂದಿಗೆ ಇವತ್ತಿನ ವಿಶೇಷವಾದಂಥ ಮಾಹಿತಿಯನ್ನು ನಾನು ಹೊತ್ತು ತಂದಿರೋದು. ಅದು ದೇವರಾಜೇಗೌಡ ಅವರು ಈಗ ಸದ್ಯ ಪ್ರೆಸ್ ಮೀಟ್ ಮಾಡಿದ್ದಾರೆ. ಇದೇ ನಗರದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡ್ತಾ ಅವರು ಬಹುತರವಾದಂಥ ಆರೋಪಗಳನ್ನು ಮಾಡಿದ್ರು. ಅವೆಲ್ಲವನ್ನ ಕೇಳ್ತಾ ಇದ್ರೆ ಹಾಗಾದರೆ ಇದೆಲ್ಲ ಯಾವ ದಿಕ್ಕಿನೆಡೆಗೆ ಹೋಗುತ್ತೆ ಅಂತ ನಾನು ಆರಂಭದಲ್ಲಿ ಹೇಳಿದ್ನಲ್ಲ, ಚಂಡಮಾರುತ ಅಂತ, ಅದೇ ರೀತಿಯಾಗಿದೆ. ಇದೊಂದು ಸಿನಿಮೀಯ ಸ್ಟೈಲ್ನಲ್ಲಿ ಇರೋದು. ಯಾರಾದರೂ ಈ ಸಿನಿಮಾವನ್ನು ಮಾಡೋರಿದ್ದರೆ, ಯಾರಾದರೂ ಪ್ರೊಡ್ಯೂಸರ್ಸ್ಗಳು ಅಥವಾ ಡೈರೆಕ್ಟರ್ಗಳು ಇದೇ ಪ್ರಜ್ವಲ್ ರೇವಣ್ಣ ಅವರ ಪ್ರಕರಣವನ್ನು ಇಟ್ಕೊಂಡು ಮಾಡಿಬಿಡ್ಬೋದು. ಯಾಕೆ ಅಂತ ಹೇಳ್ತೀನಿ ಕೇಳಿ. ಇಲ್ಲಿ ಇದೇ ಎಸ್ ಐ ಟಿ ಟೀಮ್ ಒಂದು ರಚನೆ ಆಯ್ತಲ್ಲ, ಈ ಎಸ್ ಐ ಟಿ ಟೀಮ್ನವರು ಕೂಡ ಈ ಕಾಂಗ್ರೆಸ್ ಸರ್ಕಾರ ಜೊತೆ ಕೈ ಜೋಡಿಸಿದ್ದಾರಂತೆ. ಇದೇ ದೇವರಾಜೇಗೌಡ ಅವರು, ಲಾಯರ್ ದೇವರಾಜೇಗೌಡ ಅವ್ರನ್ನ ಸಂಪರ್ಕ ಮಾಡಿ ನೀವು ಡಿ ಕೆ she ಅವರ ಹೆಸರನ್ನು, ಸಿದ್ದರಾಮಯ್ಯ ಅವರನ್ನ ಹೆಸರನ್ನ ತೆಗೆದುಕೊಳ್ಬೇಡಿ ಅಂತ ಆ ಟೀಮ್ನಲ್ಲಿರೋ ಎಸ್ ಪಿ ಅವರೇ ದೇವರಾಜೇಗೌಡ ಅವರಿಗೆ ಧಮಕಿ ಹಾಕಿದ್ದಾರಂತೆ. ಹಾಗಾಗಿಯೇ ಖುದ್ದು ಪ್ರೆಸ್ ಮೀಟ್ನ ಮಾಡಿದ್ದಾರೆ ದೇವರಾಜೇಗೌಡ ಅವರು. ಎಲ್ಲಿ ನಾನು ಬಿಟ್ಟ ಬಾಣ ತಿರುಗಿ ನನಗೆ ಬಂದು ಒಡೆಯಿತು ಅನ್ನೋ ಕಾರಣಕ್ಕೆ ಪ್ರೆಸ್ ಮೀಟ್ ಮಾಡಿದ್ರು ಅಲ್ವೋ ಗೊತ್ತಿಲ್ಲ ನನಗೆ, ಬಟ್ ಕಾರಣ ಏನೇ ಇರ್ಬೋದು. ಆದರೆ ಅವ್ರು ನೇರ ನೇರವಾಗಿ ಆರೋಪ ಮಾಡ್ತಾ ಇರೋದು ಯಾರು? ಇದೇ ಸಿದ್ದರಾಮಯ್ಯ ಅವ್ರನ್ನ, ಇದೇ ಡಿ ಕೆ ಶಿವಕುಮಾರ್ ಅವ್ರನ್ನ. ಮಹಾನಾಯಕ್ ಅನ್ನೋ ಹೆಸರು ತೆಗೆದುಕೊಂಡ್ರು, ನೇರವಾಗಿ ಬೊಟ್ಟು ಮಾಡ್ತಾ ಇದ್ದಾರೆ. ಕಾಂಗ್ರೆಸ್ ಸರ್ಕಾರವೇ ಈ ಕೇಸನ್ನು ನಡೆಸ್ತಾ ಇದೆ. ಅವರ ಆದೇಶದಂತೆ ಎಸ್ ಐ ಟಿ ಅವ್ರು ಹೇಳಿದಂಗೆ ಬೆದರು ಗೊಂಬೆ ಅಂತಾರಲ್ಲ, ಅವರು ಹೇಳಿದಂಗೆ ಕೀಲುಗೊಂಬೆ ರೀತಿಯಾಗಿ ಕುಣಿತಾ ಇದೆ ಅಂತ. ಜೊತೆಗೆ ಇನ್ನೊಂದಿಷ್ಟು ಇಂಪಾರ್ಟೆಂಟ್ ನೋಟ್ ಇಲ್ಲಿ, ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳ ನೇತೃತ್ವದಲ್ಲಿ ಇದೇ ಎಸ್ ಐ ಟಿ ಟೀಮ್ ಒಂದು ಸ್ಪೆಷಲ್ಲಾಗಿ ಗೌಪ್ಯವಾದಂಥ ಮೀಟಿಂಗ್ನ ಕರೆದಿದೆಯಂತೆ. ಆ ಗೌಪ್ಯವಾದಂಥ ಮೀಟಿಂಗ್ನಲ್ಲಿ ಯಾರನ್ನ ಆರೋಪಿ ಮಾಡಬೇಕು, ಯಾರನ್ನ ಬಿಡಬೇಕು ಅಂತ ಡಿಸ್ಕಷನ್ ಕೂಡ ಆಗಿದೆ. ಈ ಈ ವಿಷಯದಲ್ಲಿ ದೇವರಾಜೇಗೌಡ ಅವ್ರನ್ನೇ ಸಿಗ್ಸಾಕ್ಲಿಕ್ಕೆ ಹೊರಟಿದ್ದಾರೆ. ಇದೆಲ್ಲೋ ತಿರುಗಿ ನನಗೆ ಅಸ್ತ್ರವಾಗ್ತಾ ಇದೆ. ನಾನು ನನ್ನ ಹೋರಾಟದ ಪ್ರತಿಫಲ ಸಿಗೋದಿಲ್ಲ, ನ್ಯಾಯ ಸಿಗುತ್ತೆ ಅಂತ ಅಂದ್ಕೊಂಡಿದ್ದೆ. ಇಲ್ಲಿ ನನಗೆ ನ್ಯಾಯ ಸಿಗೋ ಹಾಗೆ ಕಾಣ್ತಾ ಇಲ್ಲ. ಇದನ್ನೇ ಅಸ್ತ್ರವಾಗಿಟ್ಕೊಂಡು ಕೆಲ ಕಿಡಿಗೇಡಿ ರಾಜಕಾರಣಿಗಳು ನನ್ನ ವಿರುದ್ಧವಾಗಿ ಪಿತೂರಿ ನಡೆಸ್ತಾ ಇದ್ದಾರೆ. ನನಗೆ ದೊಡ್ಡ ದೊಡ್ಡ ಆಮಿಷಗಳನ್ನು ಒಡ್ಡಿದ್ರು, ಇಪ್ಪತ್ತು ಕೋಟಿ ಮೂವತ್ತು ಕೋಟಿ ಆ ಆಮಿಷಗಳನ್ನು ಒಡ್ಡಿದ್ರು. ಜೊತೆಗೆ ದೇವರಾಜೇಗೌಡ ಅವ್ರನ್ನ ಕ್ಯಾಬಿನೆಟ್ ಮಿನಿಸ್ಟ್ರು ಕೂಡ ಮಾಡ್ತೀವಿ ಅಂತಲೂ ಕೂಡ ಆಮಿಷಗಳನ್ನು ಒಡ್ಡಿದ್ರಂತ. ಹಾಗಾಗಿ ಇವೆಲ್ಲ ಬೆಳವಣಿಗೆಗಳನ್ನು ನೋಡ್ತಾ ಇದ್ದರೆ ಡ್ರೈವರ್ ಕಾರ್ತಿಕ್ಗೆ ಯಾವಾಗ ನಾನು ಪೆನ್ ಡ್ರೈವನ್ನು ಕೊಟ್ಟು ಕಾಂಗ್ರೆಸ್ ಮುಖಂಡರನ್ನೆಲ್ಲ ಭೇಟಿಯಾಗಿ ಬರ್ತೀನಿ ಅಂತ ನ್ಯಾಯಸಮ್ಮತವಾಗಿ ಇದೇ ದೇವರಾಜೇಗೌಡ ಅವರು ಮಾತಾಡಿದ್ರಲ್ಲ, ಆಗ ಈ ಕಾಂಗ್ರೆಸ್ ಮುಖಂಡರೆಲ್ಲ ದೇವರಾಜೇಗೌಡ ಅವ್ರನ್ನ ಸಂಪರ್ಕ ಮಾಡಿ ಡಿ ಕೆ she ಅವರ ಹೆಸರು ತರಬೇಡ, ಇದು ಮೈತ್ರಿ ಪಕ್ಷವನ್ನು ಒಡಿಲಿಕ್ಕೆ ನಾವಿದೆಲ್ಲ ಒಂದು ದೊಡ್ಡ ಪ್ಲಾನನ್ನು ಮಾಡ್ಕೊಂಡಿದ್ದೀವಿ ಅಂತ ಹೇಳಿ ಒಂದಿಷ್ಟು ಆಧಾರದ ಸಮೇತ ದೇವರಾಜೇಗೌಡ ಅವರು ಮಾತನಾಡ್ತಾ ಇರೋದು. ಹಾಗಾದರೆ ಈ ಮಧ್ಯದಲ್ಲಿ ಅವರು ಎಸ್ ಐ ಟಿ ಟೀಮ್ ಬಗ್ಗೆನೂ ಕೂಡ ಮಾತನಾಡಿದ್ರು. ಎಸ್ ಐ ಟಿ ಟೀಮ್ ಸರ್ಕಾರದ ರೀತಿಯಾಗಿ ನಡೀತಾ ಇದೆ. ಇತ್ತೀಚೆಗೆ ಒಂದು ಸ್ಪೆಷಲ್ ಮೀಟಿಂಗ್ ಕೂಡ ಮಾಡಿದ್ದಾರೆ, ಯಾರನ್ನ ಸಿಗ್ಸಾಕ್ಬೇಕು ಯಾರನ್ನ ಬಿಡಬೇಕು ಅಂತ. ಇದೇ ಡ್ರೈವರ್ ಕಾರ್ತಿಕ್ ಬಗ್ಗೆಯೂ ಕೂಡ ದೇವರಾಜೇಗೌಡ ಅವರು ಮಾತನಾಡಿದ್ರು, ನಿಮಗೆಲ್ಲ ಗೊತ್ತಿದೆ. ಆತ ಹೋಗಿ ಮಲೇಷ್ಯಾದಲ್ಲಿ ಕೂತಿದ್ದಾನೆ, ಅವ್ರು ಅವ್ನು ಎಲ್ಲಿದ್ದಾನೆ ಏನು ಎಲ್ಲ ಮಾಹಿತಿಗಳನ್ನು ಕೂಡ ಕೊಟ್ಟಿದ್ರು. ಬಟ್ ಆದರೆ ಇಲ್ಲಿ ಇಂಪಾರ್ಟೆಂಟ್ ನೋಡು, ಒಂದು ಆಡಿಯೋನು ಕೂಡ ಬಿಡುಗಡೆ ಮಾಡಿದ್ರು ಇದೇ ದೇವರಾಜೇಗೌಡ ಅವರು ಈ ಪ್ರೆಸ್ ಮೀಟ್ನಲ್ಲಿ. ಆ ಆಡಿಯೋ ಬೇರೆ ಯಾರೂ ಮಾಡಿಲ್ಲ. ಇತ್ತೀಚೆಗೆ ಪ್ರೆಸ್ ಮೀಟ್ ಮಾಡಿ ಎಚ್ ಡಿ ರೇವಣ್ಣ ಅವ್ರ ಬಗ್ಗೆ ಗುಡುಗಿದ್ರಲ್ಲ ಶಿವರಾಮೇಗೌಡ ಅವರು, ಅದೇ ಅವರು ಮಾತನಾಡ್ತಕ್ಕಂಥ ಆಡಿಯೋ. ಜೊತೆಗೆ ಶಿವರಾಮೇಗೌಡ ಅವರು ಹತ್ತಾರು ಬಾರಿ ಇದೇ ದೇವರಾಜೇಗೌಡ ಅವ್ರನ್ನ ಮೀಟ್ ಆಗಿದ್ದಾರಂತೆ. ಜೊತೆಗೆ ಡಿ ಕೆ she ಹೆಸರು ಎತ್ತಬೇಡ, ಅವ್ರಿವ್ರ ಹೆಸರು ಎತ್ತಬೇಡ, ನಿನಗೇನು ಬೇಕೋ ಹೆಲ್ಪ್ ಮಾಡ್ತೀವಿ, ಅದೇ ಆ ರೀತಿಯಾಗಿ ತುಂಬ ಪುಸ್ಲಾಯಿಸ್ಲಿಕ್ಕೂ ನೋಡಿದ್ದಾರಂತೆ. ಜೊತೆಗೆ ಕಾರ್ತಿಕ್ನನ್ನು ಎಲ್ಲಿ ಕಳಿಸಿದ್ದೀವಿ ಅಂತ ನಮಗೆ ಗೊತ್ತಿದೆ, ನಾವೇ ಕಳಿಸಿದ್ದು, ನೀನು ಸಿ ಸುಮ್ಮನಿರು, ಈ ವಿಚಾರವಾಗಿ ನೀನು ಜಾಸ್ತಿ ಮಾತನಾಡೋಕ್ಕೆ ಹೋಗಬೇಡ ಅಂತ ಇದೇ ದೇವರಾಜೇಗೌಡ ಅವ್ರನ್ನ ಸಂಪರ್ಕ ಮಾಡಿರೋ ಆಡಿಯೋನು ಕೂಡ ಬಿಡುಗಡೆ ಮಾಡಿದ್ರು. ಜೊತೆಗೆ ಆ ವಿಷಯದಲ್ಲಿ ಮಾತನಾಡ್ತಾ ಡಿ ಕೆ she ಅವರಿಗೆ ಫೋನ್ ಕೊಟ್ಟಿದ್ದು ಕೂಡ ಆಡಿಯೋದಲ್ಲಿ ಉಲ್ಲೇಖ ಆಗಿದೆ. ಹಾಗಾಗಿ ಈ ಒಂದು ಪೆನ್ ಡ್ರೈವ್ ಕೇಸ್ ಏನಿದೆಯಲ್ಲ, ಈ ಹಗರಣ ಏನಿದೆಯಲ್ಲ, ಇದಕ್ಕೊಂದು ದೊಡ್ಡ ದೊಡ್ಡ ಟ್ವಿಸ್ಟ್ ಸಿಗ್ತಾ ಇರೋದು. ನೇರ ನೇರವಾಗಿ ಕಾಂಗ್ರೆಸ್ ನಾಯಕರೇ ಈ ಕೇಸನ್ನು ನಡೆಸ್ತಾ ಇದ್ದಾರೆ ಅನ್ನೋ ರೀತಿಯಾಗಿ ಮಾತನಾಡ್ತಾ ಇದ್ದಾರೆ. ಇದೇ ಈಗ ಮಾತನಾಡ್ತಾ ಇರೋ ಈ ಯಾರು ನಾನು ಹೇಳಿದ್ನಲ್ಲ ದೇವರಾಜೇಗೌಡ ಅವ್ರ ಜೊತೆಗೆ ಇತ್ತೀಚೆಗೂ ಕೂಡ ಒಂದು ಮೀಟಿಂಗನ್ನು ಮಾಡಿದ್ರಂತೆ. ಜೊತೆಗೆ ಸಂಧಾನಕ್ಕೂ ಕೂಡ ಕರೆದಿದ್ರಂತೆ ಇದೇ ದೇವರಾಜೇಗೌಡ ಅವ್ರನ್ನ. ರಾತ್ರಿ ಎಲ್ಲ ಸಂಧಾನಕ್ಕೆ ಕರೆದು ನಾವೆಲ್ಲ ಈ ರೀತಿಯಾಗಿ ಯಾಕೆ ಟಾರ್ಗೆಟ್ ಮಾಡ್ತಾ ಇದ್ದೀವಿ ಅಂದರೆ, ಮೋದಿ ಅವ್ರನ್ನ ಟಾರ್ಗೆಟ್ ಮಾಡ್ತಾ ಇರೋ ವಿಷಯ ಏನಕ್ಕೆ ಅಂದರೆ, ಈ ಅಲಯನ್ಸ್ ಮಾಡ್ಕೊಂಡ್ರಲ್ಲ ಅದಕ್ಕೋಸ್ಕರ ಇವ್ರನ್ನ ಹಣಿಲಿಕ್ಕೆ ಈ ರೀತಿ ಮಾಡ್ತಾ ಇದ್ದ ಮಾಡ್ತಾ ಇದ್ದೀವಿ ಅನ್ನೋದು ಕೂಡ ಅವ್ರಿಗೆ ಗೊತ್ತಾಯ್ತಂತೆ ದೇವರಾಜೇಗೌಡ ಅವರಿಗೆ. ಹಾಗಾಗಿಯೇ ಎಸ್ ಐ ಟಿ ಸರ್ಕಾರದ ಪರ ಪರವಾಗಿ ಕೆಲಸ ಮಾಡ್ತಾಯಿದ್ರೆ ಇದರಿಂದ ಯಾವ ನ್ಯಾಯವೂ ಕೂಡ ಸಿಗೋದಿಲ್ಲ. ಜೊತೆಗೆ ಈ ಕೇಸ್ನ ನಾನು ಸಿ ಬಿ ಐಗೆ ಒಪ್ಪಿಸ್ತೀನಿ, ನನಗೆ ಗೊತ್ತಾಗ್ತಾ ಇದೆ ಇಲ್ಲಿ ಏನೆಲ್ಲ ಬೆಳವಣಿಗೆಗಳು ಆಗ್ತಾ ಇದೆ ಅಂತ. ಸರ್ಕಾರದ ಪರವಾಗಿ ಎಸ್ ಐ ಟಿ ತನಿಖೆ ನಡೆಸ್ತಾ ಇರಬೇಕಾದ್ರೆ, ಅದು ಹೇಳ್ದಾಗೆ ಅದು ಕುಣಿತಾ ಇರಬೇಕಾದ್ರೆ ನಾನು ಪಕ್ಕಾ ಇಲ್ಲಿ ಬಲಿಪಶು ಆಗ್ತೀನಿ ಅನ್ನೋದು ದೇವರಾಜೇಗೌಡ ಅವರಿಗೆ ಗೊತ್ತಾಗ್ತಾ ಇದೆ. ಹಾಗಾಗಿಯೇ ಈಗ ಒಂದು ಪ್ರೆಸ್ ಮೀಟ್ನ ಮಾಡಿದ್ದಾರೆ. ಜೊತೆಗೆ ಒಂದಿಷ್ಟು ಆಡಿಯೋಗಳನ್ನು ಕೂಡ ಪ್ರೆಸ್ ಮೀಟ್ನಲ್ಲಿ ರಿವೀಲ್ ಮಾಡೋದ್ರ ಮುಖಾಂತರ ಈ ಕೇಸ್ಗೆ ಮೆಗಾ ಟ್ವಿಸ್ಟ್ ಕೊಡ್ತಾ ಇರೋದು. ಜೊತೆಗೆ ಇದರ ನಡುವೆ ಕಾರ್ತೀಕ್ ಈ ದೇವರಾಜೇಗೌಡ ಅವ್ರ ಕಚೇರಿಗೆ ಬಂದಿದ್ದು, ಒಂದು ಕಾಪಿಯನ್ನು ಕೊಟ್ಟಿದ್ದು, ಪೆನ್ ಡ್ರೈವ್ ಕೊಟ್ಟಿದ್ದು, ಅದ್ರ ಬಗ್ಗೆ ಮಾತನಾಡಿದ್ದು, ಇದೆಲ್ಲವನ್ನೂ ಕೂಡ ವಿಡಿಯೋ ಮಾಡಿಕೊಂಡು ಲ್ಯಾಪ್ಟಾಪ್ನಲ್ಲಿರೋ ವಿಡಿಯೋನು ಕೂಡ ಎಲ್ಲ ಮಾಧ್ಯಮಗಳ ಮುಂದೆ ಇದೇ ದೇವರಾಜೇಗೌಡ ಅವರು ಪ್ರದರ್ಶನ ಮಾಡಿದ್ರು. ಜೊತೆಗೆ ಈಗ ಸದ್ಯ ಈ ಎಲ್ಲ ಕತೆಗಳ ನಾಯಕ ಯಾರು? ಆ ಮಹಾನಾಯಕ ಡಿ ಕೆ ಶಿವಕುಮಾರ್. ಜೊತೆಗೆ ಮತ್ತೋರ್ವ ಮಧ್ಯವರ್ತಿಯಾಗಿರ್ತಕ್ಕಂಥ ಈ ನನ್ನನ್ನು, ಈ ದೇವರಾಜೇಗೌಡ ಅವನ್ನ ಆರೋಪಿ ಮಾಡಿ ಈ ಕೇಸ್ನ ಒಂದು ಸ್ವಲ್ಪ ಕ್ಲೋಸ್ ಮಾಡಿ ಮುಗಿಸ್ಬೇಕು ಅನ್ನೋದು ಅವರ ಅಜೆಂಡಾ ಆಗಿದೆ. ಹಾಗಾಗಿ ನನಗೆ ಇಪ್ಪತ್ತು ಕೋಟಿಯಿಂದ ಹೆಚ್ಚು ಕೋಟಿ ಹಣದ ಆಮಿಷವನ್ನು ಒಡ್ಡಿದ್ರು. ಹಾಗಾಗಿ ಈ ಪೆನ್ ಡ್ರೈವ್ ಸಾಗಿದ ಹಾದಿ, ಇವರ ಪ್ಲಾನ್ ಎಲ್ಲವನ್ನು ಕೂಡ ಈಗ ದೇವರಾಜೇಗೌಡ ಅವರು ಬಹಿರಂಗ ಮಾಡಿದ್ದಾರೆ. At last in the climax ನಮಗೊಂದು ಗೊತ್ತಾಗ್ತಾ ಇದೆ, ಇದೇ ಕಾರ್ತಿಕ್ ಅವ್ರನ್ನ ಯಾರು ಮಲೇಷ್ಯಾದಲ್ಲಿ ಇಟ್ಟಿದ್ದು, ಜೊತೆಗೆ ಈಗ ದೇವರಾಜೇಗೌಡ ಅವರು ಇದಕ್ಕೆ ವಿರೋಧ ಮಾಡಿದಾಗ ಪಕ್ಕಾ ಬಿ ಜೆ ಪಿ ಮುಖಂಡ ಆಗಿರೋದ್ರಿಂದ ಈ ದೇವರಾಜೇಗೌಡ ಅವರು ಇದನ್ನೆಲ್ಲ ವಿರೋಧ ಮಾಡಿದಾಗ ಈತನನ್ನೇ ಬಲಿಪಶು ಮಾಡೋಣ. ಜೊತೆಗೆ ಮೊದಲು ಆರಂಭದಲ್ಲಿ ಒಂದಿಷ್ಟು ಆಫರ್ಸ್ಗಳನ್ನು ಇಟ್ಟಿದ್ದಾರೆ. ಈ ಆಫರ್ಸ್ಗಳಿಗೆ ಯಾವಾಗ ಈತ ವಿರೋಧ ಮಾಡಿದ್ನಲ್ಲ, ಆಗ ಈ ವ್ಯಕ್ತಿಯನ್ನೇ ಇದರಲ್ಲಿ ಪ್ರಮುಖ ಆರೋಪಿಯನ್ನಾಗಿ ಮಾಡಿ ಈ ಕೇಸನ್ನು ಸದ್ಯಕ್ಕೆ ಮುಗಿಸ್ಬಿಡ್ಬೇಕು ಅನ್ನೋದು ಇವರ ಒಂದು ಅಜೆಂಡಾ ಆಗಿರೋ ಕಾಣ್ತಾ ಇದೆ. ಜೊತೆಗೆ ಈಗ ಪ್ರಜ್ವಲ್ ರೇವಣ್ಣ ಅವರ ವೀಡಿಯೋಸ್ಗಳು ಎಲ್ಲ ಸಿಕ್ಕಾಗಿದೆ, ಆತ ಬರಲಿಕ್ಕೆ ಅಂತಲೂ ಕೂಡ ಕಾಯ್ತಾ ಇದ್ದಾರೆ. ಜೊತೆಗೆ ಈ ಶಿವರಾಮೇಗೌಡ ಅವರು ಮಧ್ಯವರ್ತಿಯಾಗಿ ನಿಂತು ಇದೇ ಇವರಿಗೆ ದೇವರಾಜೇಗೌಡ ಅವ್ರನ್ನ ಪುಸ್ಲಾಯಿಸಿ ಒಂದಿಷ್ಟು ಹಣದ ಆಮಿಷವನ್ನು ಕೊಟ್ಟು ಇದೆಲ್ಲ ಕತೆಗಳನ್ನು ಬಹಿರಂಗವಾಗಿ ಸ್ಪಷ್ಟವಾಗಿ ಮಾಧ್ಯಮಗಳ ಮುಂದೆ ಈಗ ದೇವರಾಜೇಗೌಡ ಅವ್ರು ಹೇಳಿದ್ದಾರೆ. ಇದೆಲ್ಲ ಬೆಳವಣಿಗೆಗಳು ಆಗ್ತಾ ಇದ್ದರೂ ಕೂಡ ಎಸ್ ಐ ಟಿ ತನಿಖೆ ಕಾಂಗ್ರೆಸ್ ಪರವಾಗಿ ಕೆಲಸ ಮಾಡ್ತಾ ಇದ್ರು ಕೂಡ ಇಲ್ಲಿವರೆಗೂ ಸುಮ್ಮನಿದ್ದು ಈಗ ಪ್ರಮುಖವಾಗಿ ಈತನನ್ನೇ ಬಲಿಪಶು ಮಾಡಬೇಕು ಅನ್ನೋದು ಗೊತ್ತಾಗ್ತಿದ್ದ ಹಾಗೆ ಎಚ್ಚೆತ್ಕೊಂಡು ಈಗ ಮಾಧ್ಯಮಗಳ ಮುಂದೆ ಬಂದು ಇವನ್ನೆಲ್ಲವನ್ನು ಕೂಡ ಹುರ್ಕೊಳ್ತಾ ಇದ್ದಾರಾ ಅಥವಾ ಹರಿಬಿಡ್ತಾ ಇದ್ದಾರಾ ಗೊತ್ತಾಗ್ತಾ ಇಲ್ಲ. ಬಟ್ ಡೆಫಿನೆಟ್ಲಿ ಇದೊಂದು ದೊಡ್ಡ ಗೇಮ್ ಪ್ಲ್ಯಾನ್, ದೊಡ್ಡ ದೊಡ್ಡ ಮಹಾ ಷಡ್ಯಂತ್ರಗಳೇ ಈ ಕೇಸ್ನಲ್ಲಿ ನಡೀತಾ ಇದೆ. ಎಲ್ಲವೂ ಕೂಡ ಕಾರಣ ಮೋದಿ ಮತ್ತು ಕುಮಾರಸ್ವಾಮಿ ಅವರೇ. ಈ ಜಂಟಿ ಅಲಯನ್ಸ್ ಇದೆಯಲ್ಲ, ಇದೇ ಕಾರಣವಾಯ್ತಾ ಅನ್ನೋದು ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ.